ನಾವಿರೋದು ಇವತ್ತು ನಮ್ಮ ಹೊಲದಲ್ಲಿದ್ದೀವಿ. ನಾವು ಹೊಲದಲ್ಲಿ ರಾಗಿ ಕೊಯ್ಬೇಕಾಗಿತ್ತು. ರಾಗಿ ಮಿಷಿನಿಗೆ ಕೊಯ್ದಿದ್ವಿ ಆಲ್ರೆಡಿ. ಇನ್ನೇನು ಮಿಷಿನ್ಗೆ ಹಾಕಬೇಕಾಗಿತ್ತು. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಹೊಲ. ಹೊಲದಲ್ಲಿ ಎಲ್ಲ ಯಾವ ರೀತಿ ಗಿಡಗಳು ಎಲೆ ಎಲ್ಲ ಬಿಟ್ಟು ಇದ್ದಾವೆ ಕಾಯಿ ಬಿಡೋದಕ್ಕೆ. ಸೊ ನೋಡಿ ಯಾವ ರೀತಿ ಇದೆ ನಮ್ಮ ಹೊಲ. ರಾಗಿ ಹಾಕಿದ್ವಿ, ಫಸ್ಟ್ ಟೈಮ್ ರಾಗಿ ಹಾಕಿದ್ವಿ. ರಾಗಿ ಹಾಕ್ಬಿಟ್ಟು ಇಷ್ಟು ತೆನೆ ಎಲ್ಲ ಮಾಡಿದ್ದೀವಿ, ತೆನೆ ಎಲ್ಲ ಒಣಗಾಕಿದ್ದೀವಿ. ಇನ್ನೇನು ಮಿಷಿನ್ ಬರಬೇಕಾಗಿತ್ತು. ಮಿಷಿನು ಒಂದು ಮುಕ್ಕಾಲು ಗಂಟೆ ಲೇಟಾಗಿ ಬರ್ತಾ ಅಂತ ಹೇಳಿದ್ದ ಅವನು ಮಿಷಿನ್ ಅವನು. ಸೊ ಮಿಷಿನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ, ತೆನೆ ಎಲ್ಲ ಸೊ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೇನು ಮಿಷಿನ್ ಬಂದೇ ಬಿಟ್ಟರು. ಸೊ ತೆನೆನೂ ಹಾಕ್ತಾಯಿದ್ದೀವಿ. ನೋಡಿ ಯಾವ ರೀತಿ ಮೇಲಿಂದ ಹಾಕ್ಬಿಟ್ಟು ತೆನೆ ಎಲ್ಲ ತುಂಬಿ ತುಂಬಿ ಕೊಡ್ತಾ ಇದ್ದಾರೆ ಎಲ್ಲ. ಅಪ್ಪ ಅಮ್ಮ ಅವರು, ನಮ್ಮ ದೊಡ್ಡಮ್ಮ, ಚಿಕ್ಕಪ್ಪ ಅವರೆಲ್ಲ ತೆನೆ ಎಲ್ಲ ಹಾಕ್ಬಿಟ್ಟು ಮೇಲೆ ಹಾಕಬೇಕು. ಅದು ತೆನೆಯಿಂದ ಮಿಷಿನ್ ತೆನೆ ಕಾಳು ಎಲ್ಲ ಯಾವ ರೀತಿ ಬರ್ತಾ ಇದೆ. ಸೊ ಈ ರೀತಿ.